ಆಗಸ್ಟ್ 24ರಂದು ಹೊಸಕೋಟೆ ನಗರದ ಅಂಬೇಡ್ಕರ್ ಭವನದಲ್ಲಿ ಕರ್ನಾಟಕ ರಾಜ್ಯ ದೇವಗಾಣಿಗರ ಒಂಟೆತ್ತು ಗಾಣಿಗರ 2ನೇ ವಾರ್ಷಿಕ ಸಮಾವೇಶ ಶಾಸಕ ಶರತ್ ಬಚ್ಚೇಗೌಡ ಅಧ್ಯಕ್ಷತೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ನಗರದ ಪ್ರೆಸ್ ಕ್ಲಬ್ನಲ್ಲಿ ಕರ್ನಾಟಕ ರಾಜ್ಯ ದೇವಗಾಣಿಗರ ಒಂಟೆತ್ತು ಗಾಣಿಗರ ರಾಜ್ಯ ಪದಾಧಿಕಾರಿಗಳು ಸುದ್ದಿಗೋಷ್ಠಿ ನಡೆಸುವ ಮುಖಾಂತರವಾಗಿ ಇದೇ ತಿಂಗಳ 24ರಂದು ಹೊಸಕೋಟೆ ನಗರದ ಅಂಬೇಡ್ಕರ್ ಭವನದಲ್ಲಿ ಶಾಸಕ ಶರತ್ ಬಚ್ಚೇಗೌಡರ ಅಧ್ಯಕ್ಷತೆಯಲ್ಲಿ 2ನೇ ವರ್ಷದ ವಾರ್ಷಿಕ ಸಮಾವೇಶ ಹಾಗೂ ಪ್ರತಿಭಾ ಪುರಸ್ಕಾರ ಮತ್ತು ವಧುವರರ ವೇದಿಕೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ರಾಜ್ಯ ಗೌರವಾಧ್ಯಕ್ಷರಾದ KN ರಾಮಚಂದ್ರಪ್ಪನವರು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದ ಸದಾಶಿವಪ್ಪನವರು, ಸ್ವಾಗತ ಸಮಿತಿಯ ಅಧ್ಯಕ್ಷರಾದ ಅನುರಾಧ ಕೃಷ್ಣಪ್ಪನವರು, ಪ್ರಚಾರ ಸಮಿತಿ ಅಧ್ಯಕ್ಷರಾದ ಗಾಯತ್ರಿ ಮುನ್ರಾಜ್ ಅವರು ಸೇರಿದಂತೆ ಹೊಸಕೋಟೆ ತಾಲೂಕು ಅಧ್ಯಕ್ಷರಾದ ರಮೇಶ್ ಅವರು ಹಾಗೂ ಇನ್ನಿತರ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ಇದೇ 24ರಂದು ನಗರದ ಅಂಬೇಡ್ಕರ್ ಭವನದಲ್ಲಿ 2ನೇ ವಾರ್ಷಿಕ ಸಮಾವೇಶ, ಪ್ರತಿಭಾ ಪುರಸ್ಕಾರ, ವಧುವರರ ವೇದಿಕೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಕಾರ್ಯಕ್ರಮದಲ್ಲಿ ಶಾಸಕರಾದ ಶರತ್ ಬಚ್ಚೇಗೌಡ ಅಧ್ಯಕ್ಷತೆ ವಹಿಸಲಿದ್ದು, ವಿ ಸುದರ್ಶನ್ ಅವರು ಸೇರಿದಂತೆ ಅನೇಕ ಗಾಣಿಗ ಸಮುದಾಯದ ಮುಖಂಡರು ಕೂಡ ಭಾಗವಹಿಸಲಿದ್ದು, ತಾಲೂಕಿನ ಹಾಗೂ ರಾಜ್ಯದ ಎಲ್ಲ ಒಂಟೆತ್ತು ಗಾಣಿಗರ ಸಮುದಾಯದವರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸಮಾವೇಶವನ್ನು ಯಶಸ್ವಿಗೊಳಿಸಬೇಕು. ಹಾಗೆಯೇ ನಾವು ಸಂಘಟಿತರಾಗಿ ಒಗ್ಗಟ್ಟು ಪ್ರದರ್ಶನ ಮಾಡುವುದರಿಂದ ನಮ್ಮ ಸಮುದಾಯದ ಶೈಕ್ಷಣಿಕ ಅಭಿವೃದ್ಧಿಗೆ, ಸಾಮಾಜಿಕ ಹಾಗೂ ಆರ್ಥಿಕ ಅಭಿವೃದ್ಧಿಗೆ ಸಮುದಾಯ ಭವನಕ್ಕೆ ನಾವು ಸ್ಥಳವನ್ನು ಶಾಸಕರಲ್ಲಿ ಮನವಿ ಮಾಡಲು ಸರ್ಕಾರದ ಮುಖಾಂತರ ಕೊಡಿಸುವಂತೆ ಎಲ್ಲರೂ ಕೂಡ ಕೈಜೋಡಿಸಬೇಕು ಎಂದರು.
ರಾಜ್ಯ ಮಟ್ಟದಲ್ಲಿ ದೇವಗಾಣಿಗರು ಮತ್ತು ಒಂಟೆತ್ತು ಗಾಣಿಗರು ಅಂತ ಹೇಳಿ ನಮ್ಮದು ಕೋಲಾರ ಜಿಲ್ಲೆ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ, ತುಮಕೂರು ಈ ನಗರಗಳ, ಬೆಂಗಳೂರು ನಗರ ಜಿಲ್ಲೆ, ಈಗ ಈ ನಗರಗಳಲ್ಲಿ ಈ ವ್ಯಾಪ್ತಿ ಪ್ರದೇಶದಲ್ಲಿ ವಾಸ ಮಾಡ್ತಾ ಇರ್ತಾರೆ. ರಾಜ್ಯ ಮಟ್ಟದಲ್ಲಿ ಸರಿಸುಮಾರು ಒಂದು 3.5 ಲಕ್ಷ ಜನಸಂಖ್ಯೆ ಇರ್ಬೋದು ಸರ್. ನಮ್ಮ ಜನಾಂಗ ರಾಜ್ಯದಲ್ಲಿ ಹಿಂದುಳಿದ ವರ್ಗಗಳಲ್ಲಿ ಅತಿ ಹಿಂದುಳಿದ ವರ್ಗ ಆಗಿರುತ್ತೆ. ಸೊ ನಮಗೆ ಇಲ್ಲಿ ರಾಜ್ಯ ಮಟ್ಟದಲ್ಲಿ ಯಾವುದೇ ಒಂದು ಶೈಕ್ಷಣಿಕವಾಗಿ, ರಾಜಕೀಯವಾಗಿ ಮತ್ತು ಸಾಮಾಜಿಕವಾಗಿ ಮುನ್ನಡೆ ಬರಲಿಕ್ಕೆ ಎಲ್ಲೂ ಕೂಡ ರಾಜ್ಯ ಮಟ್ಟದಲ್ಲಿ ಒಂದು ಸಂಘ ಸಂಸ್ಥಾಪನೆಯೂ ಆಗಿರಲಿಲ್ಲ. ಈಗ 2ನೇ ವರ್ಷದಲ್ಲಿ ನಾವು ಸಂಘದ ದ್ವೈವಾರ್ಷಿಕ ಸಮಾವೇಶ ನಡೆಸ್ತಾ ಇದ್ದೀವಿ. ಆದರೆ ನಮಗೆ ಎಲ್ಲಿಯೂ ನಿವೇಶನ ಇಲ್ಲ, ಏನು ಸಂಘದ ಕಟ್ಟಡ ಕಟ್ಟಲಿಕ್ಕೆ ಆಫೀಸ್ ಕಚೇರಿ ಕೂಡ ಇಲ್ಲ. ಆದ್ದರಿಂದ ಇಲ್ಲಿ ನಮಗೆ ಹೊಸಕೋಟೆಯಲ್ಲಿ ಏನಾದರೂ ನಿವೇಶನ ಕೊಡಬೇಕು ಅಂತ ನಮ್ಮ ಮಾನ್ಯ ಶರತ್ ಬಚ್ಚೇಗೌಡ ಶಾಸಕರನ್ನ ಕೇಳಿಕೊಂಡಾಗ ಆಯಿತು ನೋಡೋಣ ಅಂತ ಹೇಳಿ ಅಶ್ವರಿಸಿ ನಮಗೆ ಭರವಸೆ ಕೊಟ್ಟಿದ್ದಾರೆ. ಸೊ ಆ ಹಿನ್ನೆಲೆಯಲ್ಲಿ ನಾವು ಹೊಸಕೋಟೆಯಲ್ಲಿ ಒಂದು ಸಮಾವೇಶ, ರಾಜ್ಯ ಮಟ್ಟದ ಸಮಾವೇಶ ಮತ್ತು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ ಸರ್. ಅದ್ರ ಬಗ್ಗೆ ಇವತ್ತು ತಿಳಿಸೋಣ ಅಂತ ತಮಗೆ ಬಂದಿದ್ದೀವಿ ಸರ್. 25ರಂದು ಬೆಳಗ್ಗೆ 10 ಗಂಟೆಗೆ ಡಾಕ್ಟರ್ BR Ambedkar ಸಮುದಾಯ ಭವನ, ಕೋಟೆ, ಹೊಸಕೋಟೆ ಹಳೆ ಬಸ್ ನಿಲ್ದಾಣ, ಬೆಂಗಳೂರು, ಇಲ್ಲಿ ನಮ್ಮ ಸಮುದಾಯದ ಸಮಾವೇಶ ಮತ್ತು ಪ್ರತಿಭಾ ಪುರಸ್ಕಾರ ಮತ್ತು ವಧುವರರ ವೇದಿಕೆಯ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ ಸರ್. ಈ ಸಭೆಗೆ ನಮ್ಮ ಶರತ್ ಬಚ್ಚೇಗೌಡರು ಉದ್ಘಾಟಕರಾಗಿ ಆಗಮಿಸ್ತಾ ಇದ್ದಾರೆ ಶಾಸಕರು. ಮತ್ತು ಮುಖ್ಯ ಅತಿಥಿಗಳಾಗಿ ಘನ ಉಪಸ್ಥಿತಿಯಲ್ಲಿ ಶ್ರೀ VR Sudarshan, ಮಾಜಿ ವಿಧಾನ ಪರಿಷತ್ತಿನ ಸಭಾಪತಿಗಳು, ಕರ್ನಾಟಕ ವಿಧಾನ ಪರಿಷತ್, ಇವರು ಬರ್ತಾ ಇದ್ದಾರೆ. ಮಾನ್ಯ ಶ್ರೀ ಜಯಪ್ರಕಾಶ್ ಹೆಗಡೆ, ಮಾಜಿ ಅಧ್ಯಕ್ಷರು, ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ, ಇವರು ಬರ್ತಾ ಇದ್ದಾರೆ. ಮಾನ್ಯ ಶ್ರೀ ಗೌನಿವಾರಿ ಶ್ರೀನಿವಾಸಲು, ಮಾಜಿ ಶಾಸಕರು, ಆಂಧ್ರ ಪ್ರದೇಶ, ಇವರು ಬರ್ತಾ ಇದ್ದಾರೆ. ಶ್ರೀ MR Rajashekhar, ಅಧ್ಯಕ್ಷರು, ಅಖಿಲ ಕರ್ನಾಟಕ ಗಾಣಿಗರ ಸಂಘ, ಬೆಂಗಳೂರು, ಇವರು ಬರ್ತಾ ಇದ್ದಾರೆ. ಶ್ರೀ GN Venugopal, ಇವರು ಸಮಾಜ ಸೇವಕರು ಮತ್ತು ಮುಖಂಡರು, ಬೆಂಗಳೂರು, ಇವರು ಬರ್ತಾ ಇದ್ದಾರೆ. PM Krishnamurthy, BJP ಉಪಾಧ್ಯಕ್ಷರು, ಕೋಲಾರ ಜಿಲ್ಲೆ, ಇವರು ಇಷ್ಟು ಬರ್ತಾ ಇದ್ದಾರೆ ಸರ್. ಈ ಸಮಾರಂಭದ ಅಧ್ಯಕ್ಷತೆಯನ್ನು ನಮ್ಮ ರಾಜ್ಯ ಮಟ್ಟದ ಅಧ್ಯಕ್ಷರಾದ KV Ramesh ಅವರು ವಹಿಸಿಕೊಂಡಿದ್ದಾರೆ ಸರ್. ಇನ್ನು ಉಳಿದವರೆಲ್ಲ ನಮ್ಮ ಸಮಾಜದ ಹಿರಿಯರು ಮತ್ತು ಇವರೆಲ್ಲ ಮುಖ್ಯ ಅತಿಥಿಗಳು ಮತ್ತು ಅತಿಥಿಗಳಾಗಿ ಉಪಸ್ಥಿತರಿರ್ತಾರೆ ಸರ್. ಈ ಸಮಾರಂಭಕ್ಕೆ ನಾವು ವಾರ್ಷಿಕ ಮಟ್ಟದ ಸಮಾವೇಶ ನಮ್ಮ ಹಮ್ಮಿಕೊಂಡಿದ್ದೀವಿ. ಇದರಲ್ಲಿ ವಧುವರರ ವೇದಿಕೆದು ಒಂದು ಮುಖ್ಯವಾದ ಕಾರ್ಯಕ್ರಮ. ಎರಡನೇದು ಪ್ರತಿಭಾ ಪುರಸ್ಕಾರ. ರಾಜ್ಯ ಮಟ್ಟದಲ್ಲಿ SSLC ಮತ್ತು PUCಯಲ್ಲಿ 90%ಕ್ಕಿಂತ ಹೆಚ್ಚು ಅಂಕಗಳನ್ನು ಗಳಿಸಿರುವಂಥ ನಮ್ಮ ಸಮುದಾಯದ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರವನ್ನು ನೀಡಿಕೊಳ್ಳಲಿಕ್ಕೆ ಹಮ್ಮಿಕೊಂಡಿದ್ದೀವಿ ಸರ್. ಈ ಒಂದು ಸಮುದಾಯದ ಕಾರ್ಯಕ್ರಮಕ್ಕೆ ನಮ್ಮ ಎಲ್ಲ ಜನಾಂಗದ ಸಾರ್ವಜನಿಕರು, ಬಂಧುಗಳು ಕೂಡ ಆಗಮಿಸಿ ಯಶಸ್ವಿಗೊಳಿಸ್ಕೊಡ್ಬೇಕು ಅಂತ ಈ ಮೂಲಕ ತಮ್ಮನ್ನು ಅವ್ರನ್ನ ಕೇಳ್ಕೊಳ್ತಾ ಇದ್ದೀವಿ ಸರ್.
ನಮ್ಮ ಗಾಣಿಗ ಜನಾಂಗವು ಸಾಮಾಜಿಕ, ಆರ್ಥಿಕ ಮತ್ತು ಶೈಕ್ಷಣಿಕವಾಗಿ ಹಿಂದುಳಿದ ಜಾತಿಯಾಗಿದೆ. ಈ ಕ್ಷೇತ್ರಗಳಲ್ಲಿ ನಮಗೆ ಪ್ರಗತಿ ಸಾಧಿಸಲು ಗಾಣಿಗರ ಕ್ಷೇಮ ಅಭಿವೃದ್ಧಿಗೋಸ್ಕರ ಈ ಸಮಾವೇಶವನ್ನು ಆಚರಿಸಲಾಗುತ್ತಿದೆ. ಈಗ ನಮಗೆ ಮುಂದಕ್ಕೆ ನಮಗೆ ಬೇಕಾಗಿರುವಂತಹ, ಅನುಷ್ಠಾನಗೊಳಿಸಬೇಕಾಗಿರುವಂತಹ ಯೋಜನೆಗಳು ನಮ್ಮ ಬಡ ಮಕ್ಕಳಿಗೆ ಶೈಕ್ಷಣಿಕ ಸಾಲ ಮತ್ತು ಹಾಸ್ಟೆಲಿನ ವ್ಯವಸ್ಥೆ ಬೇಕಾಗಿದೆ. ಹಾಸ್ಟೆಲ್ ಮಕ್ಕಳಿಗೆ ವಸತಿ ಇಲ್ಲ. ಸೊ ಅದೊಂದು ವಿದೇಶ ವ್ಯಾಸಂಗಕ್ಕೆ ಹೋಗುವಂಥವ್ರಿಗೆ ಧನ ಸಹಾಯ ಮತ್ತು ನಮ್ಮ ಈ ಕಾರ್ಯ ಸಭೆಗೆ, ಸಂಘಕ್ಕೆ ಕಾರ್ಯಕ್ರಮಗಳು, ಚಟುವಟಿಕೆಗಳು ನಡೆಸೋದಕ್ಕೆ ಸ್ಥಳ ಅವಕಾಶ ಮಾಡಿಕೊಡ್ಬೇಕಾಗಿ ನಮ್ಮದು ವಿನಮ್ರದಿಂದ ನಾವೆಲ್ಲರನ್ನು ಕೇಳ್ಕೊತಾ ಇದ್ದೀವಿ. ಶರತ್ ಬಚ್ಚೇಗೌಡರನ್ನು, ಈ ಕಾನ್ಸ್ಟಿಟ್ಯೂನ್ಸಿ ಕ್ಷೇತ್ರದ ಇವರನ್ನ, ಶಾಸಕರನ್ನ ಕೇಳ್ಕೊತಾ ಇದ್ದೀವಿ.
ಇದು ನಮ್ಮ ಗಾಣಿಗ ಜಾತಿಯ ಉಪಪಂಗಡವಾಗಿದೆ. ಇದು ಒಂಟೆತ್ತು ಗಾಣಿಗ ಅಂತಲೂ ಹೇಳ್ತೀವಿ ನಾವು, ಇದನ್ನು ದೇವಗಾಣಿಗ ಅಂತಲೂ ಕರಿತೀವಿ ನಾವು. ಈ ದೇವಗಾಣಿಗ ಒಂದು ಜಾತಿನೇ ನಮ್ಮ ಕರ್ನಾಟಕದಲ್ಲಿ ಸರಿಸುಮಾರು 3ರಿಂದ 3.5 ಲಕ್ಷ ಇದೆ. ಬಟ್ ಈ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಎಲ್ಲೇ ಆಗಲಿ ನಮಗೆ ದೇವಗಾಣಿಗರಿಗೆ ಅಂತ ಯಾವುದೇ ಒಂದು ಸ್ಥಳ ಇಲ್ಲ, ನಮಗೆ ಯಾವುದೇ ಚಟುವಟಿಕೆಗೆ ಸ್ಥಳ ಇಲ್ಲ. ಇದು ಎರಡನೇ ಮಟ್ಟದ ನಾವು ಸಮಾವೇಶ ಮಾಡ್ತಾ ಇದ್ದೀವಿ ಎರಡನೇ ಬಾರಿಗೆ. ಇದೇ ಕಾಟೋನಮಲ್ಲೂರು ಗೇಟ್ನಲ್ಲಿ ಮೊದಲನೇ ಸಮಾವೇಶ ಮಾಡಿದ್ವಿ, ಇದು ಎರಡನೇ ಸಮಾವೇಶ ಆಗಿದೆ. ಇದರಲ್ಲಿ ಯಾವುದೇ ನಾವು ರೀತಿಯಿಂದ ನಮ್ಗೆ ಸರ್ಕಾರದಿಂದ ನಮ್ಗೆ ಯಾವುದೇ ರೀತಿಯಾದ ಒಂದು ಬೆನಿಫಿಟ್ ಸಿಕ್ಕಿಲ್ಲ ನಮಗೆ. ಈ ಮೂಲಕ ನಾವು ಎಲ್ಲ ನಮ್ಮ ರಾಜ್ಯದಲ್ಲಿರೋ ದೇವಗಾಣಿಗರಿಗೆಲ್ಲ ಈ ಮೂಲಕ ನಾವೇನು ಕೇಳ್ಕೊಳ್ತಾ ಇದ್ದೀವಿ ಅಂದರೆ, ಎಲ್ಲ ಸಮಾವೇಶದಲ್ಲಿ ಬಂದು ಭಾಗವಹಿಸಿ ನಮ್ಮ ಜನಾಂಗಕ್ಕೆ ಬೇಕಾದ ಒಂದು ಸ್ಥಳಾವಕಾಶವನ್ನು ನಾವು ಶರತ್ ಬಚ್ಚೇಗೌಡರನ್ನ ಈ ಮೂಲಕ ಕೇಳ್ಕೋಬೇಕು ಅಂತ ಎಲ್ಲರಿಗೂ ನಾನು ಕರೆ ಕೊಡ್ತಾ ಇದ್ದೀನಿ ನಮ್ಮ ಜನಾಂಗದವರಿಗೆ.
ನಿಮ್ಮ ಹೆಸರು?
ಗಾಯತ್ರಿ ಮುನಿರಾಜು ಅಂತ.
ಮಾಧ್ಯಮ ಮತ್ತು ಪ್ರಚಾರ ಸಮಿತಿಯ ಅಧ್ಯಕ್ಷ ನಾನು.
ನಾವು ದಿನಾಂಕ 3/12/2021ರಂದು ನೋಂದಣಿ ಮಾಡಿ ಅಸ್ತಿತ್ವಕ್ಕೆ ತಂದಿದ್ದೀವಿ. ಆವಾಗ ರಾಜ್ಯಾಧ್ಯಕ್ಷರಾಗಿ KV Ramesh ರವರು, ಆಮೇಲೆ ನಾನು KV Sadashivappa ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾಗಿ ಹಾಗೂ KM ನಾರಾಯಣಪ್ಪನವರು ಖಜಾಂಚಿಯಾಗಿ ಹಾಗೂ ಇತರೆ 25 ಕಾರ್ಯಕಾರಿ ಸಮಿತಿಯ ತಂಡದೊಂದಿಗೆ ನಾವು ಸಂಘವನ್ನು ಸ್ಥಾಪನೆ ಮಾಡಿದ್ವಿ. ಮಾಡಿದ ಒಂದು ವರ್ಷದ ಒಳಗಡೆನೆ ನಾವು 18/12/2022ರಂದು ಒಂದು ಬೃಹತ್ ಸಮಾವೇಶವನ್ನು KMM Royal Convention Hall, Hosakote, Whitefield Road ಇದರಲ್ಲಿ ನಾವು ಮಾಡಿದ್ವಿ. ಅದಕ್ಕೆ ನಮ್ಮ ಜನಾಂಗದ ಸುಮಾರು 5,000ಕ್ಕೂ ಮೇಲ್ಪಟ್ಟು ಬಂಧುಗಳು ಅಲ್ಲಿ ಆಗಮಿಸಿ ನಮ್ಮ ಸಮಾವೇಶದಲ್ಲಿ ಪಾಲ್ಗೊಂಡು ಅವರು ನಮ್ಮ ಸಮಾಜ ಹೇಗೆ ನಡೀಬೇಕು ಏನು ಅಂಥೇಳಿ ಅವರು ಅರ್ಥ ಮಾಡಿಕೊಂಡ್ರು, ಕೋಪ್ರೇಟ್ ಮಾಡಿ ಒಗ್ಗಟ್ಟಾಗಬೇಕು ಅನ್ನೋ ರೀತಿಯಲ್ಲಿ ಅವು ಮಾಡಿದ್ವಿ. ಇದೇ ರೀತಿಯಾಗಿ ನಮ್ಮ ಮುಖ್ಯ ಉದ್ದೇಶವಾಗಿ ಈ ದೇವಗಾಣಿಗ ಒಂಟೆತ್ತು ಗಾಣಿಗ ಅನ್ನೋದು ನಾವು ಕರೆಯಲ್ಪಡುತ್ತಾ ಇತ್ತು ಅಷ್ಟೇ, ಸರ್ಕಾರಿ ದಾಖಲೆಗಳಲ್ಲಿ ಇರಲಿಲ್ಲ. ಆ ಜಾತಿಯ ಉಪ ಪಂಗಡ ಗಾಣಿಗ ಮೇಯ್ನು, ಅದರ ಒಳಗಡೆ ಬೇರೆ ಇದ್ದಿದೆ, ಜ್ಯೋತಿನಗರ ವೈಶ್ಯ ಈ ಥರ ಎಲ್ಲ ಉಪ ಪಂಗಡಗಳಿದೆ. ನಮ್ಮ ದೇವಗಾಣಿಗ ಒಂಟೆತ್ತು ಗಾಣಿಗ ಅನ್ನೋದು ಇರಲಿಲ್ಲ ರೆಕಾರ್ಡಲ್ಲಿ. ಮೀಸಲಾತಿ ಪಟ್ಟಿಯಲ್ಲಿ ಸೀರಿಯಲ್ ನಂಬರ್ 2A ರಿಸರ್ವೇಷನ್ನಲ್ಲಿ 78ನೇ ಕ್ರಮ ಸಂಖ್ಯೆ 78ರಲ್ಲಿ ಅಲ್ಲಿ ಉಪ ಪಂಗಡ ಇರಲಿಲ್ಲ.
ಹಿಂದುಳಿದ ವರ್ಗದ ಪಟ್ಟಿ.
ನಾವು ಕರೆಯಲ್ಪಡ್ತಾ ಇತ್ತು ಅಷ್ಟೇ ಹೊರತು ಯಾವುದೇ ರೆಕಾರ್ಡಲ್ಲಿ ಇರಲಿಲ್ಲ. ನಾವು ಕೂಡ ನಮ್ಮ ಮಕ್ಕಳು ಹುಟ್ಟಿದಾಗ ಎಲ್ಲ ನಮ್ಮ ಇದರಲ್ಲಿ ಕೂಡ ಗಾಣಿಗ ಅಂತಲೇ ಮಾಡಿದ್ವಿ, ಯಾಕೆಂದರೆ ಉಪಜಾತಿ ಇರಲಿಲ್ಲ. ಇವಾಗ ನಮಗೂ ಒಂದು ಉಪಜಾತಿ ಬೇಕು, ನಾವು ಗುರುತಿಸ್ಕೋಬೇಕು, ನಮ್ಮ ರಾಜ್ಯದಲ್ಲಿ ನಾವು ಇದ್ದೀವಿ, ನಮ್ಮದು ಒಂದು ಉಪಪಂಗಡ ಇದೆ ಅಂಥೇಳಿ. ಅದಕ್ಕೋಸ್ಕರ ನಾವೇನು ಮಾಡಿದ್ವಿ, ಒಂದು ರಿಕ್ವೆಸ್ಟನ್ನು ಹಿಂದುಳಿದ ಆಯೋಗದವರಿಗೆ ನಾವು ಕೊಟ್ವಿ. ಆವಾಗ ಅವರು ಅದನ್ನು ವಿಚಾರಣೆ ಮಾಡಿ, ಆ ವಿಚಾರಣೆ ಸಮಯದಲ್ಲಿ ಮಾನ್ಯ VR ಸುದರ್ಶನ್ರವರು ಅವರು ನಮ್ಮ ಪರವಾಗಿ ಅವರು ಸುದೀರ್ಘವಾಗಿ ಅದನ್ನು ಹೇಗೆ ಮಾಡಬೇಕು, ಇದು ಯಾವಾಗಿಂದ ಅಸ್ತಿತ್ವದಲ್ಲಿದೆ, ಇದರ ಇತಿಹಾಸ, ನಮ್ಮ ಜಾತಿಯ ಇತಿಹಾಸ, ಎಲ್ಲೆಲ್ಲಿ ನಾವು ಇದ್ದೀವಿ, ಕೋಲಾರ ಜಿಲ್ಲೆ, ತುಮಕೂರು ಈ ಕಡೆ ನಾವು ನೆಲೆಸಿದ್ದೀವಿ, ನಮ್ಮನ್ನು ಕರೆಯಲ್ಪಡ್ತಾ ಇದೆ ಹೊರತು ದಾಖಲೆಗಳು ಸರ್ಕಾರಿ ದಾಖಲೆಗಳಲ್ಲಿ ಇಲ್ಲ ಅಂಥೇಳಿ ಅವರು ಸಮಂಜಸವಾಗಿ ಸಮಜಾಯಿಷಿಯನ್ನು ಕೊಟ್ಟು ಆಯೋಗವು ಕೂಡ ಸರ್ಕಾರಕ್ಕೆ ಶಿಫಾರಸು ಮಾಡಿದೆ, ಹೌದು ಇವರು ಇದ್ದಾರೆ ಅಂತ ಹೇಳಿ ಆಯೋಗವು ಕರ್ನಾಟಕ ಸರ್ಕಾರಕ್ಕೆ ಶಿಫಾರಸು ಮಾಡಿ ಅದನ್ನು ಒಂದು ಉಪಪಂಗಡವಾಗಿ ಗುರುತಿಸಿಕೊಂಡಿದೆ. ಅದೊಂದು ನಮ್ಮ ದೊಡ್ಡ ಸಾಧನೆ. ಎರಡನೇದು, ನಾವು ವೆಬ್ಸೈಟನ್ನು ಕೂಡ ನಾವು devaganiga.com ಅಂತ ವೆಬ್ಸೈಟನ್ನು ಕೂಡ ಅದೇ ದಿವಸದಂದು ಮಾಡಿದ್ವಿ. ಆಮೇಲೆ ನಮ್ಮ ಜನಾಂಗದ ಸುಮಾರು 110 ಜನ ವಿದ್ಯಾರ್ಥಿಗಳಿಗೆ 80% ಮೇಲ್ಪಟ್ಟ ಮಾರ್ಕ್ಸನ್ನು ಪಡೆದಿರುವಂಥ ವಿದ್ಯಾರ್ಥಿಗಳಿಗೆ ನಾವು ಪ್ರತಿಭಾ ಪುರಸ್ಕಾರವನ್ನು ಕೂಡ ಕೊಟ್ಟು ಅವರನ್ನು ಪ್ರೋತ್ಸಾಹಿಸಿದ್ದೀವಿ.
ಆಮೇಲೆ 2023 ಕ್ಯಾಲೆಂಡರನ್ನು ಕೂಡ ನಾವು ಪ್ರತಿ ವರ್ಷ ಕೊಡ್ತಾ ಇದ್ವಿ. ಈ ಕಾರ್ಯಕ್ರಮವನ್ನು ನಾವು ಪ್ರತಿ ವರ್ಷ ಕೂಡ ಹಮ್ಮಿಕೊಳ್ತಾ ಇದ್ವಿ. ವಧುವರರ ವೇದಿಕೆ, ಗಾಣಿಗ ಸಕಲ ಗಾಣಿಗ ಸಮುದಾಯದ ವಧುವರರ ವೇದಿಕೆಯನ್ನು ಕೂಡ ನಾವು ಕಲ್ಪಿಸಿ ಅವಕಾಶ ಕೊಟ್ಟು ಹೆಣ್ಮಕ್ಳು ಗಂಡು ಮಕ್ಕಳ ಬಯೋಡಾಟಾ ತಗೊಳ್ಳೋದಕ್ಕೆ, ಗಂಡು ಮಕ್ಕಳು ಬಯೋಡಾಟಾ ಪಡೋದಕ್ಕೆ. ಏಕೆಂದರೆ ಮದುವೆ ಮಾಡೋದು ತುಂಬ ಕಷ್ಟ ಆಗಿದೆ ಇವಾಗ, ಹುಡುಕೋದೇ ದೊಡ್ಡಿದೆ, ಏಜೆಂಟ್ಸ್ ಮುಖಾಂತರ ಯಾರ ಮುಖಾಂತರ ಮಾಡಬೇಕಾಗಿತ್ತು. ನಾವು ಅದಕ್ಕೊಂದು ಪ್ಲ್ಯಾಟ್ಫಾರ್ಮ್ ಕ್ರಿಯೇಟ್ ಮಾಡಿ ಒಂದು ವೆಬ್ ಒಂದು ಮ್ಯಾಟ್ರಿಮೋನಿ ಇದು ಅಂತೇಳಿ ನಾವು ಒಂದು ವಾಟ್ಸಪ್ ಗ್ರೂಪ್ ಮಾಡಿ ಅದು ಅವರವಾಗೆ ಹಾಕ್ಬೋದು. ಬಯೋಡಾಟಾ ಇರ್ಬೋದು, ಫೋಟೋ ಇರ್ಬೋದು, ಪರಿಚಯ ವಿನಿಮಯ ಮಾಡಿಕೊಳ್ಳೋದಕ್ಕೆ ಇದೊಂದು ತುಂಬ ಅವಕಾಶವಾಯಿತು. ಇದೆಲ್ಲ ಕಾರ್ಯಕ್ರಮ ನಾವು ಮಾಡ್ತಾ ಇದ್ವಿ. ನಮಗೆ ಒಂದು ಸ್ಥಳ ಇಲ್ಲ, ಕಚೇರಿ ಇಲ್ಲ. ಆ ಕಚೇರಿಗೋಸ್ಕರ ಕಳೆದ ಬಾರಿ ಕೂಡ ನಾವು ಪ್ರಯತ್ನ ಪಟ್ವಿ, ಆಗಲಿಲ್ಲ, ಸಫಲರಾಗಲಿಲ್ಲ. ಇವಾಗ ಮೊನ್ನೆ ನಾವು ಶರತ್ ಬಚ್ಚೇಗೌಡ ಅವ್ರನ್ನ ಭೇಟಿ ಮಾಡಿದಾಗ ಅವರು ಕೂಡ ನೋಡೋಣ ಟ್ರೈ ಮಾಡ್ತೀನಿ ಅಂತೇಳಿ ಭರವಸೆ ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ನಾವು ಇಲ್ಲೇ ಸಮಾವೇಶ ಮಾಡೋಣ ಅಂಥೇಳಿ ಇಲ್ಲಿ 24/8/2025ರಂದು ನಾವು ಸಮಾವೇಶ ಮಾಡ್ತಾಯಿದ್ವಿ. ಇದಕ್ಕೆ ಕೂಡ 1,000ರಿಂದ 2,000ದವರೆಗೂ ಬರ್ಬೋದು ಅಂತ ನಾವು ನಿರೀಕ್ಷಿಸಿದ್ದೀವಿ. ಬರ್ತಾ ಇದ್ದಾರೆ, ಎಲ್ಲರೂ ಹುಮ್ಮಸ್ಸಿನಲ್ಲಿದ್ದಾರೆ. ಅದರಿಂದ ಈ ಮುಖಾಂತರ ನಾವು ನಮ್ಮ ಸಮುದಾಯದ ಬಂಧುಗಳಿಗೆ ಏನು ವಿನಂತಿ ಅಂದರೆ, ತಾವೆಲ್ಲರೂ ಬನ್ನಿ, ಬಂದು ಸಮಾವೇಶದಲ್ಲಿ ಪಾಲ್ಗೊಂಡು ತಮ್ಮ ಅನಿಸಿಕೆಗಳನ್ನು ನಮಗೆ ತೋರಿಸಿ, ಸರ್ಕಾರಕ್ಕೆ ನಾವೊಂದು ಸಮಾಜ ಇದ್ದೀವಿ, ತುಂಬ ಅತಿ ಹಿಂದುಳಿದ ಸಮಾಜ, ನಮಗೂ ನಿಮ್ಮ ಪ್ರೋತ್ಸಾಹ, ಸಲಹೆ, ಸಹಕಾರ ನಮ್ಗೆ ಬೇಕು ಅನ್ನೋದನ್ನು ನಾವು ಡಿಮ್ಯಾಂಡ್ ಮಾಡೋದಕ್ಕೆ ಒಂದು ಅವಕಾಶ ಆಗುತ್ತೆ. ನಾವು ಸಂಖ್ಯೆಯನ್ನು ತೋರಿಸ್ಬೇಕಾಗುತ್ತೆ ಸರ್ಕಾರಕ್ಕೆ, ಇಷ್ಟೊಂದು ಜನ ಇದ್ದೀವಿ, ನಮಗೆ ಬೇಕು ಈ ಸವಲತ್ತುಗಳು ಅಂತೇಳಿ ಕೇಳೋದಕ್ಕೆ ನಮ್ಗೆ ಇದಾಗತ್ತೆ ಅಂಥೇಳಿ ಈ ಮೂಲಕ ನಮ್ಮ ಜನಾಂಗದ.